ನಮಸ್ಕಾರ ವೀಕ್ಷಕರೇ, ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸಲಾಗತ್ತೆ, ಈ ಹಬ್ಬದಲ್ಲೇ ಯಾಕೆ ದೀಪಗಳನ್ನ ಹಚ್ಚಲಾಗತ್ತೆ, ಈ ದೀಪಾವಳಿ ಹಬ್ಬದ ಹಿಂದೆ ಇರೋ ಕಾರಣಗಳೇನು, ಇದರ ಹಿಂದೆ ಏನೆಲ್ಲ ನಡೆದಿದೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹೌದು, ದೀಪಾವಳಿ ಹಬ್ಬದ ಹಿಂದೆ ಇರೋ ರಹಸ್ಯ ಮತ್ತು ಸ್ವಾರಸ್ಯಕರವಾದ ಕಥೆಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಆ ಕಥೆಗಳು ಯಾವುದೆಂದರೆ, ಮೊದಲು ಹಿರಣ್ಯಾಕ್ಷ ಎಂಬ ಒಬ್ಬ ರಾಕ್ಷಸನ ಕತೆ ಬರುತ್ತೆ. ಹಾಗೆ ಎರಡನೇದಾಗಿ ರಾಮ ರಾವಣರ ಕತೆ, ಮೂರನೆಯದು ಬಲಿಚಕ್ರವರ್ತಿಗೆ ಸಂಬಂಧಿಸಿದ ಕಥೆಯಾಗಿದೆ. ಹಾಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೆಯದು ಹಿರಣ್ಯಾಕ್ಷ ಎಂಬ ರಾಕ್ಷಸನ ಕತೆ. ಹಿರಣ್ಯಾಕ್ಷ ಎಂಬ ಒಬ್ಬ ರಾಕ್ಷಸನಿರ್ತಾನೆ. ಅವನು ಭೂದೇವಿಯನ್ನು ಅಪಹರಿಸಿ ಸಮುದ್ರದ ಆಳದಲ್ಲಿ ಬಂಧಿಸಿಟ್ಟಿದ್ದ. ಇದರಿಂದ ಭೂದೇವಿಯು ತನ್ನನ್ನು ಆ ರಾಕ್ಷಸನಿಂದ ಕಾಪಾಡುವಂತ ವಿಷ್ಣುವಿನನ್ನು ಮೊರೆ ಹೋಗ್ತಾಳೆ. ಆಗ ಮಹಾವಿಷ್ಣುವು ತಕ್ಷಣವೇ ಭೂದೇವಿಯನ್ನು ರಕ್ಷಿಸಲು ಮತ್ತೊಂದು ರೂಪವಾದ ವರಾಹ ರೂಪವನ್ನು ಪಡೆದು, ಅಂದರೆ ಬೃಹತ್ತಾದಂತಹ ಹಂದಿಯ ರೂಪವನ್ನು ಪಡೆದು ಭೂದೇವಿಯನ್ನು ಕಾಪಾಡೋದಕ್ಕೆ ಅಂತ ಸಮುದ್ರಕ್ಕೆ ಇಳಿತಾನೆ. ಸಮುದ್ರದ ಆಳದಲ್ಲಿ ಹಿರಣ್ಯಾಕ್ಷ ಎಂಬ ಆ ರಾಕ್ಷಸನ ವಿರುದ್ಧ ಯುದ್ಧ ಮಾಡಿ ಅವನನ್ನು ಅಂತ್ಯಗೊಳಿಸಿ ಭೂದೇವಿಯನ್ನು ಮತ್ತೆ ಮೇಲಕ್ಕೆ ತಂದು ರಕ್ಷಿಸ್ತಾರೆ. ಅನಂತರ ಭೂದೇವಿಯು ವಿಷ್ಣುವಿನಿಂದ ಗರ್ಭವತಿಯಾಗುತ್ತಾರೆ. ಇದರಿಂದ ಆ ಸಮಯದಲ್ಲಿ ವಿಷ್ಣುವಿಗೂ ಮತ್ತು ಭೂದೇವಿಗೂ ಒಂದು ಮಗು ಜನಿಸುತ್ತದೆ. ಅವನ ಹೆಸರೇ ನರಕಾಸುರ. ಭೂದೇವಿಯು ಮಹಾವಿಷ್ಣುವಿನಿಂದ ತನ್ನ ಮಗನಿಗಾಗಿ ಪಡೆದ ವರದಿಂದ ನರಕಾಸುರನು ಬಹಳಷ್ಟು ಶಕ್ತಿಶಾಲಿಯಾದನು. ಹಾಗೆ ನರಕಾಸುರನು ಕೂಡ ಕಠಿಣವಾದ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಸಾಕಷ್ಟು ವರಗಳನ್ನು ಪಡೆದು ಇನ್ನೂ ಹೆಚ್ಚು ಶಕ್ತಿಗಳನ್ನು ಪಡೆದುಕೊಂಡನು. ಆದರೆ ಯಾವಾಗ ನರಕಾಸುರನು ಬಾಣಾಸುರನೆಂಬ ಮತ್ತೊಬ್ಬ ರಾಕ್ಷಸನ ಸಹವಾಸವನ್ನು ಮಾಡ್ತಾನೋ ಆಗ ಭೂಮಿ ತಾಯಿಯ ಮಗನಾದಂತಹ ನರಕಾಸುರ ಬಹಳಷ್ಟು ದುಷ್ಟನಾಗ್ತಾನೆ. ಇವನು ಪ್ರಾಗ್ಜ್ಯೋತಿಷಪುರ ಅನ್ನೋ ಸ್ಥಳದಲ್ಲಿ ವಾಸ ಮಾಡ್ತಿದ್ದ. ಇವನು ಎಷ್ಟು ಪರಾಕ್ರಮಿ ಎಂದರೆ ಇವನ ವಿರುದ್ಧವಾಗಿ ಯಾರೇ ನಿಂತರೂ ಅವರನ್ನು ತುಂಬ ಸುಲಭವಾಗಿ ಕೊಂದು ಹಾಕುತ್ತಿದ್ದ. ಹಾಗಾಗಿ ಅವನನ್ನು ಯಾರೂ ಕೂಡ ಕೊಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟು ಶಕ್ತಿಗಳನ್ನು ನರಕಾಸುರನು ಪಡೆದುಕೊಂಡಿರ್ತಾನೆ. ಹೀಗೆ ಒಂದು ಬಾರಿ ನರಕಾಸುರನು ಭೂಲೋಕದಲ್ಲಿರುವ ಎಲ್ಲ ರಾಜರ ವಿರುದ್ಧವಾಗಿ ಯುದ್ಧವನ್ನು ಮಾಡಿ ಆ ರಾಜ್ಯಗಳನ್ನೆಲ್ಲ ಅವರಿಂದ ಕಸಿದುಕೊಂಡು ಅರಮನೆಗಳಲ್ಲಿ ಇರುತ್ತಿದ್ದಂತಹ ರಾಜಕನ್ಯೆಯರನ್ನು ಕೂಡ ಅಪಹರಿಸಿ ಗುಟ್ಟಾಗಿ ಅವರನ್ನು ಕರೆತಂದು ತನ್ನ ಸಾಮ್ರಾಜ್ಯದಲ್ಲಿ ಬಂಧಿಸಿದ್ನಂತೆ. ಅದರ ಜೊತೆಗೆ ದೇವಲೋಕದಲ್ಲಿರುವ ದೇವಕನ್ಯೆಯರನ್ನು ಕೂಡ ಅಪಹರಿಸಿದ್ದನಂತೆ. ಇದರಿಂದ ಇಂದ್ರನಿಗೂ ಕೂಡ ತೊಂದರೆ ಉಂಟಾಯಿತು. ಇಂದ್ರನು ಕೂಡ ಆ ರಾಕ್ಷಸನ ಮುಂದೆ ಸೋತು ಹೋಗ್ತಾನೆ. ಯಾಕೆಂದರೆ ನರಕಾಸುರನು ಅತಿ ಕಠೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಅಮರತ್ವದ ಅಂದರೆ ಮರಣವೇ ಇಲ್ಲದಿರುವಂತಹ ಒಂದು ವಿಶಿಷ್ಟವಾದ ಪ ವರ ಪಡೆದಿರ್ತಾನೆ.
ಆ ವರದ ಪ್ರಕಾರ ನರಕಾಸುರನನ್ನು ಕೇವಲ ಅವನ ತಾಯಿ ಮಾತ್ರ ಕೊಲ್ಲಬಹುದಾಗಿರುತ್ತೆ. ಇಂಥ ಒಂದು ವರವನ್ನು ಪಡೆದುಕೊಂಡಿರುವಂಥ ನರಕಾಸುರ ತನ್ನನ್ನು ಕೊಲ್ಲಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಅಂತ ಎಲ್ರಿಗೂ ತುಂಬ ತೊಂದರೆಗಳನ್ನ ಕೊಡ್ತಿರ್ತಾನೆ. ಈ ರಾಕ್ಷಸನ ದುಷ್ಟವರ್ತನೆಯನ್ನು ತಾಳಲಾರದೆ ಭೂಲೋಕವಾಸಿಗಳು, ದೇವಾನುದೇವತೆಗಳೆಲ್ಲ ಈ ರಾಕ್ಷಸನಿಂದ ನಮ್ಮನ್ನು ರಕ್ಷಿಸುವಂತ ಶ್ರೀಕೃಷ್ಣನ ಪತ್ನಿಯಾದಂತಹ ಸತ್ಯಭಾಮೆಯನ್ನು ಕೇಳಿಕೊಳ್ತಾರೆ. ಇದರಲ್ಲಿ ಸತ್ಯಭಾಮೆಯನ್ನೇ ಯಾಕೆ ಕೇಳಿಕೊಳ್ತಾರೆ ಅಂದರೆ, ಸತ್ಯಭಾಮೆಯು ಭೂಮಿ ತಾಯಿಯ ಮತ್ತೊಂದು ಅವತಾರವೇ ಆಗಿರ್ತಾರೆ. ಆದ್ದರಿಂದ ದೇವಾನುದೇವತೆಗಳೇ ಸತ್ಯಭಾಮೆಯನ್ನು ಕೇಳಿಕೊಳ್ತಾರೆ. ಆಗ ಸ್ತ್ರೀಯರೊಡನೆ ನರಕಾಸುರನ ವರ್ತನೆಯನ್ನು ಕೇಳಿ ಸತ್ಯಭಾಮೆಯು ಕೋಪಗೊಂಡಳು. ನರಕಾಸುರನ ವಿರುದ್ಧ ಯುದ್ಧವನ್ನು ಮಾಡಲು ಅನುಮತಿಗಾಗಿ ತನ್ನ ಪತಿಯಾದಂತಹ ಶ್ರೀಕೃಷ್ಣನಿಗೆ ನರಕಾಸುರನ ದುಷ್ಟವರ್ತನೆಯ ವಿಚಾರ ತಿಳಿಸ್ತಾಳೆ. ಹಾಗಾಗಿ ಶ್ರೀಕೃಷ್ಣನು ಕೂಡ ಕೋಪಗೊಂಡು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ಗರುಡ ಪರ್ವತವನ್ನು ಸವಾರಿ ಮಾಡುತ್ತಾ ನರಕಾಸುರನ ಸ್ಥಳವಾಗಿದ್ದಂತಹ ಪ್ರಾಗ್ಜ್ಯೋತಿಷಪುರದ ಮೇಲೆ ದಾಳಿ ಮಾಡ್ತಾರೆ. ಆ ಯುದ್ಧ ತುಂಬ ಭಯಂಕರವಾಗಿತ್ತು. ಆ ಯುದ್ಧ ಮುಂದುವರೆದು ಶ್ರೀಕೃಷ್ಣನು ರಾಕ್ಷಸನಾದಂತಹ ನರಕಾಸುರನನ್ನು ಕೊಲ್ಲಲು ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಆದರೆ ಶ್ರೀಕೃಷ್ಣನಿಗೆ ಕೊಲ್ಲಲು ಸಾಧ್ಯವಾಗಲಿಲ್ಲ. ಕೊನೆಗೆ ಆ ವರದ ಪ್ರಕಾರ ಸತ್ಯಭಾಮೆಯು ಅನೇಕ ಬಾಣಗಳನ್ನು ಬಿಟ್ಟು ನರಕಾಸುರನನ್ನು ಸಂಹರಿಸ್ತಿ ಸಂಹರಿಸ್ತಾಳೆ. ಅಂದಿನ ದಿನವನ್ನು ನರಕಾಸುರ ಕಣ್ಮರೆಯಾದ ದಿನ ಮತ್ತು ಆ ರಾಕ್ಷಸನ ತೊಂದರೆ ಜನರಿಗೆ ದೂರವಾಗಿದ್ದಕ್ಕೆ ಆ ದಿನವನ್ನು ಹಬ್ಬದ ದಿನ ಅಂತ ದೀಪಗಳನ್ನ ಹಚ್ಚಿ ಆಚರಿಸಲಾಗತ್ತೆ. ಹಾಗೆ ಇದು ಒಂದೇ ಕಥೆಯಲ್ಲ, ದೀಪಾವಳಿನ ಆಚರಿಸೋದಕ್ಕೆ ರಾಮ ರಾವಣರ ಕತೆ ಕೂಡ ಇದೆ. ಅದೇನು ಅಂತ ನೋಡೋದಾದರೆ, ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಏಳನೆಯ ಅವತಾರವೇ ಶ್ರೀರಾಮದೇವ. ಶ್ರೀರಾಮನು ಹದಿನಾಲ್ಕು ವರ್ಷ ವನವಾಸವನ್ನು ಮಾಡಿ ಅನಂತರ ರಾವಣನನ್ನು ಸಂಹರಿಸಿ ಸೀತಾಮಾತೆಯನ್ನು ಕರೆದುಕೊಂಡು ಕೊನೆಗೆ ತನ್ನ ರಾಜ್ಯವಾದಂತಹ ಅಯೋಧ್ಯೆಗೆ ಮರಳಿ ಇದೇ ದಿನದಂದು ಬರ್ತಾರೆ. ಆದರೆ ಆ ದಿನ ಅಮಾವಾಸ್ಯೆ ಆಗಿದ್ದರಿಂದ ಅಯೋಧ್ಯೆ ರಾಜ್ಯವೆಲ್ಲ ಕತ್ತಲೆಯಿಂದ ಕೂಡಿರುತ್ತೆ. ಪ್ರಜೆಗಳು ಶ್ರೀರಾಮನಿಗೆ ಸ್ವಾಗತ ಕೋರಲು ಅಮಾವಾಸ್ಯೆಯ ಕತ್ತಲನ್ನು ಹೋಗಲಾಡಿಸಲು ಆ ದಿನ ದೀಪಗಳನ್ನು ಹಿಡಿದು ಸ್ವಾಗತ ಕೋರ್ತಾರೆ. ಹೀಗೆ ಅಂದಿನಿಂದ ಆ ದಿನವನ್ನು ದೀಪಗಳನ್ನು ಹಚ್ಚಿ ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಇನ್ನು ಮತ್ತೊಂದು ಕಥೆನ ನೋಡೋದಾದರೆ ಬಲಿ ಚಕ್ರವರ್ತಿಯ ಕತೆ. ಬಲಿ ಎಂಬ ರಾಕ್ಷಸ ರಾಜನಿರ್ತಾನೆ. ಅವನು ಶ್ರೇಷ್ಠ ರಾಜನಲ್ಲಿ ಒಬ್ಬನಾಗಿದ್ದ. ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿದ್ದ. ಅಷ್ಟೇ ಅಲ್ಲದೆ ಇವನು ವಿಷ್ಣುವಿನ ಪರಮ ಭಕ್ತನಾಗಿರ್ತಾನೆ. ಹಾಗಾಗಿ ದಿನದಿಂದ ದಿನಕ್ಕೆ ಅವನ ಶಕ್ತಿ ಹೆಚ್ಚಾಗುತ್ತಲೇ ಇರುತ್ತೆ. ಹೀಗೊಮ್ಮೆ ಆ ಬಲಿ ಚಕ್ರವರ್ತಿಯು ಇಂದ್ರನ ಜೊತೆ ಯುದ್ಧ ಮಾಡಲು ಮುಂದಾದ. ದೇವತೆಗಳನ್ನೆಲ್ಲ ಬಲಿ ಚಕ್ರವರ್ತಿಯು ದ್ವೇಷ ಮಾಡುತ್ತಿದ್ದರಿಂದ ದೇವತೆಗಳನ್ನೆಲ್ಲ ಗೆದ್ದು ಇಂದ್ರನ ಸಿಂಹಾಸನವನ್ನು ಆಕ್ರಮಿಸಿಕೊಳ್ಳೋಕೆ ಯೋಚಿಸುತ್ತಿದ್ದ. ಇದರಿಂದ ಭಯಭೀತನಾದ ಇಂದ್ರದೇವನು ವಿಷ್ಣುವಿನ ಹತ್ತಿರ ಹೋಗಿ ತನ್ನನ್ನು ಬಲಿರಾಜನಿಂದ ಕಾಪಾಡುವಂತ ಕೇಳಿಕೊಳ್ತಾನೆ.
ಅದೇ ಸಮಯಕ್ಕೆ ಭೂಮಂಡಲವನ್ನೇ ಆಳುತ್ತಿದ್ದ ಆ ಬಲಿರಾಜನು ಎಲ್ಲ ಲೋಕಗಳನ್ನು ನಾನೇ ಆಳಬೇಕು ಎಂಬ ದುರಾಸೆಯಿಂದ ಅಶ್ವಮೇಧ ಯಾಗವನ್ನು ಮಾಡೋದಕ್ಕೆ ಮುಂದಾಗಿರ್ತಾನೆ. ಇವನನ್ನು ಹೇಗಾದರೂ ಮಾಡಿ ತಡೆಯಲೇಬೇಕು ಅಂತ ಕಶ್ಯಪ ಮತ್ತು ಅದಿತಿಯ ಮಗನಾಗಿ ವಾಮನ ಮೂರ್ತಿ ಎಂಬ ಹೆಸರಿನಿಂದ ವಿಷ್ಣುವು ಪುಟ್ಟ ಬಾಲಕನಾಗಿ ಜನಿಸ್ತಾನೆ. ಆ ಬಾಲಕ ಬಲಿಚಕ್ರವರ್ತಿಯು ಅಶ್ವಮೇಧ ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಬರ್ತಾನೆ. ಒಬ್ಬ ಬ್ರಾಹ್ಮಣನು ತನ್ನನ್ನು ಭೇಟಿಯಾಗಲು ಬಂದಿರುವುದನ್ನು ಕಂಡು ಆ ಬಲಿ ಚಕ್ರವರ್ತಿಯು ಅವನನ್ನು ಸ್ವಾಗತಿಸಿ ನಿಮಗೆ ನನ್ನಿಂದ ಏನು ಬೇಕು ಎಂದು ಕೇಳುತ್ತಾನೆ. ಚಿನ್ನ, ವಜ್ರ, ವೈಡೂರ್ಯಗಳು ನಿನಗೆ ಏನು ಬೇಕು ಕೇಳಿಕೊ ಎಂದು ಕೇಳುತ್ತ ಹೇಳುತ್ತಾನೆ. ಆಗ ಆ ಬಾಲಕ ನನಗೆ ಕೇವಲ ಮೂರೇ ಮೂರು ಪಾದಗಳನ್ನು ಇಡುವಷ್ಟು ಜಾಗ ಕೊಡು ಸಾಕು ಅಂತ ಕೇಳ್ತಾನೆ. ಆಗ ಬಲಿ ಮಹಾರಾಜನು ನಗುತ್ತಾ ನಿನ್ನ ಕೋರಿಕೆ ಇಷ್ಟೇನಾ ಎಂದು ಹೇಳುತ್ತಾ ಒಪ್ಪಿಕೊಳ್ತಾನೆ. ಆಗ ಅಲ್ಲಿಗೆ ಬಂದ ಶುಕ್ರಾಚಾರ್ಯರು ಈ ಪುಟ್ಟ ಬಾಲಕ ಬೇರೆ ಯಾರೂ ಅಲ್ಲ, ವಿಷ್ಣು ಎಂದು ತಿಳಿದು ಇದರಲ್ಲೇನೋ ತೊಂದರೆ ಇದೆ ಎಂದು ಶುಕ್ರಾಚಾರ್ಯರು ಬಲಿಚಕ್ರವರ್ತಿಗೆ ಇದನ್ನು ಒಪ್ಪಿಕೊಳ್ಳಬೇಡ ಅಂತ ಹೇಳ್ತಾರೆ. ಆದರೆ ಬಲಿಚಕ್ರವರ್ತಿಯು ಧರ್ಮಿಷ್ಠ, ದಾನ, ಶೂರ, ಕೊಟ್ಟ ಮಾತಿಗೆ ಎಂದೂ ತಪ್ಪಲಾರ. ಇದರಿಂದ ಬಲಿ ಮಹಾರಾಜನು ಮಾತಿಗೆ ತಪ್ಪದೇ ಒಪ್ಪಿಕೊಂಡನು. ಆಗ ಆ ಪುಟ್ಟ ಬಾಲಕ ವಾಮನ ನೋಡು ನೋಡುತ್ತಿದ್ದಂತೆಯೇ ಬೃಹತ್ತಾಗಿ ಬೆಳೆದು ಅವನ ಮೊದಲ ಹೆಜ್ಜೆ ಬಲಿಚಕ್ರವರ್ತಿಯ ಪೂರ್ತಿ ಸಾಮ್ರಾಜ್ಯದ ಮೇಲಿಡುತ್ತಾನೆ. ಮತ್ತೊಂದು ಪಾದವನ್ನು ಎಲ್ಲಿಡಲಿ ಅಂತ ಕೇಳಿದಾಗ ಆಕಾಶವನ್ನು ತೋರಿಸ್ತಾನೆ ಬಲಿಚಕ್ರವರ್ತಿ. ಸರಿ ಎಂದು ಆಕಾಶದ ಪೂರ್ತಿ ಒಂದು ಪಾದವಿಟ್ಟ. ಆಗ ಬಲಿಚಕ್ರವರ್ತಿಗೆ ಅರ್ಥವಾಗಿ ಬಿಡುತ್ತೆ, ಇದು ಬೇರಾರೂ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವೇ. ನನ್ನ ದೇವನಿಗೆ ಹೆಜ್ಜೆ ಇಡಲು ಜಾಗ ಬೇಕಿದೆ, ಅದು ನನ್ನ ತಲೆಯ ಮೇಲಿಟ್ಟರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ ಎಂದು ಭಾವಿಸಿ ಮೂರನೇ ಹೆಜ್ಜೆಯನ್ನು ಎಂದು ಕೇಳಿದಾಗ ಬೇರೆಲ್ಲೂ ಬೇಡ, ನನ್ನ ತಲೆಯ ಮೇಲಿಡು ಎನ್ನುತ್ತಾನೆ. ಆಗ ವಿಷ್ಣುವು ಬಲಿಯ ತಲೆಯ ಮೇಲೆ ಪಾದವಿಟ್ಟು ಅವನನ್ನು ಪಾತಾಳಕ್ಕೆ ತುಳಿದು ನನ್ನ ಪರಮ ಭಕ್ತನಾಗಿದ್ದ ಇವನಿಗೆ ಮೋಕ್ಷ ನೀಡಿದ್ದೇನೆ, ಪ್ರತಿ ವರ್ಷ ಭೂಲೋಕದಲ್ಲಿ ಇವನನ್ನು ಪೂಜಿಸಲಾಗತ್ತೆ ಎಂದು ಹೇಳ್ತಾರೆ. ಆದ್ದರಿಂದ ದೀಪಾವಳಿಯ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ಬಲಿ ಚಕ್ರವರ್ತಿಯನ್ನು ಪೂಜಿಸಲಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ದೀಪಾವಳಿಯ ಹಿಂದಿರುವ ಈ ಸ್ವಾರಸ್ಯಕರವಾದ ಕತೆಗಳನ್ನ. ಇದರಲ್ಲಿ ಕೆಲವು ಪಾಯಿಂಟ್ಸ್ನ ನಮ್ಮ ಅಜ್ಜಿಯವರಿಂದ ಕೇಳಿ ಹಾಗೆ ಗೂಗಲ್ನಿಂದ ಚೆಕ್ ಮಾಡಿ ನಾನು ಈ ಕತೆಗಳನ್ನ ನಿಮಗೆ ತಿಳಿಸಿದ್ದೀನಿ. ಈ ಕತೆಗಳು ನಿಮಗೇನಾದರೂ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.